Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನಲವತ್ತೆಂಟರಲ್ಲಿ ಕಥೆಯನ್ನು ಮುಂದುವರಿಸೋಣ. ಈ ನಡುವೆ ಫ್ಯಾನ್ಸ್ ಜೊತೆ ಹರಟೆ ಜಾಸ್ತಿ ಆಯಿತು ಬಾವಾ. ಸಿಸ್ಟಮ್ನಲ್ಲಿ ನೋಡುತ್ತಾ ಉರಿದುಕೊಳ್ಳುತ್ತಾ ಹೇಳಿದ ದಿವ್ಯಾ ಮಾತುಗಳಿಗೆ ಮುಗುಳ್ನಗೆಯಿಂದ ಅವಳ ಕಡೆ ನೋಡಿದನು ವಿಕ್ರಮ್. ಅವನ ಓರೆ ನೋಟಕ್ಕೆ ತುಂಟ ನಗುವಿಗೆ ತಡವರಿಸಿ, ಅಂದರೆ ಮಾತನಾಡಬೇಡ ಅಂತ ಅಲ್ಲ, ಅವರಿಗೆ ಅಷ್ಟೊಂದು ಲೀನಿಯನ್ಸ್ ಕೊಡಬೇಡ ಅಂತ ಹೇಳ್ತಿದ್ದೀನಿ ಅಷ್ಟೆ. ಸರಿ Divya, I agree with you. Actually ಈ ಪ್ರಾಜೆಕ್ಟ್ನಲ್ಲಿ ಸ್ಮಾಲ್ ಡೌಟ್ ಬಾವಾ ಎಂದು ಟಾಪಿಕ್ ಡೈವರ್ಟ್ ಮಾಡಿ ವರ್ಕ್ ಮೇಲೆ ಫೋಕಸ್ ಮಾಡಿದಳು ದಿವ್ಯಾ. ಪ್ರಾಜೆಕ್ಟ್ ಸ್ಟೇಟಸ್ ಅಪ್ಡೇಟ್ ಮಾಡಿದ್ದು ಮುಗಿದ ಮೇಲೆ ಕಾಫಿ ಕುಡಿಯುತ್ತಾ ಕಾಫಿಟೇರಿಯಾದಲ್ಲಿ ಕುಳಿತುಕೊಂಡಿದ್ದಾರೆ. ಅತ್ತೆಯವರು ಫೋನ್ ಮಾಡಿದ್ರ ಬಾವಾ? ಸ್ಟಾರ್ಟ್ ಆದ್ರಾ? ಹಾಂ ದಿವ್ಯಾ, ಸಾಯಂಕಾಲದಷ್ಟೊತ್ತಿಗೆ ರೀಚ್ ಆಗ್ತಾರೆ. ಮಾವನವರು ಸಹ ಬರ್ತಾ ಇದ್ದಾರೆ. ಎರಡು ದಿನಗಳಲ್ಲಿ ಅವರ ಮ್ಯಾರೇಜ್ ಆನಿವರ್ಸರಿ ಇದೆ ಅಲ್ವಾ, ನಾನೇ ಬರಕ್ಕೆ ಹೇಳ್ದೆ ಎಂದನು. ಹೌದಲ್ವಾ, ನಾನು ಅದರ ಬಗ್ಗೆ ಆಲೋಚನೆನೇ ಮಾಡಲಿಲ್ಲ. Thank you ಬಾವಾ ಎಂದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ನೋ ಮೆನ್ಷನ್ ಎಂದನು ವಿಕ್ರಮ್ ನಗುತ್ತಾ. ನಗುತ್ತಿರುವ ಅವನನ್ನು ಕೆಲವು ಕ್ಷಣಗಳ ಕಾಲ ಅಡ್ಮೈರಿಂಗ್ ಆಗಿ ನೋಡಿ ತನ್ನಲ್ಲೇ ತಾನೇ ನಗುತ್ತಾ ಕಾಫಿ ಸಿಪ್ ಮಾಡುತ್ತಿದ್ದಾಳೆ. ಇಬ್ಬರೂ ಸ್ವಲ್ಪ ಹೊತ್ತು ವರ್ಕ್ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡಿ ತಮ್ಮ ವರ್ಕ್ನಲ್ಲಿ ಮಗ್ನರಾದರು. ಸಾಕ್ಷಿ, ಈ ಜ್ಯೂಸ್ ಕುಡಿ, ಮಲಗಿಕೊಂಡಿರುವ ಸಾಕ್ಷಿಯನ್ನು ಎಬ್ಬಿಸುತ್ತಿದ್ದಾಳೆ ಸುಶೀಲಾ. ಅಮ್ಮ, ಈಗಲೇ ಬೇಡ, ಬೆಳಗ್ಗೆಯಿಂದ ಈ ಹೊಟ್ಟೆಯಲ್ಲಿ ಒಂದು ಚೂರು ಖಾಲಿ ಇಲ್ಲದೆ ಏನೋ ಒಂದು ಆಗ್ತಾನೇ ಇದ್ದೀಯ. ತಿಂದು ತಿಂದು ಸುಸ್ತಾಗುವ ಥರ ಇದೆ. ಇದೇ ರೀತಿ ತಿಂದರೆ ಸ್ಲಿಮ್ ಆಗಿರುವ ನಾನು ಡ್ರಮ್ ಥರ ಆಗ್ತೀನಿ ಎಂದಳು ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಳ್ಳುತ್ತಾ. ನಿನ್ನ ಗಂಡ ಅಷ್ಟೊಂದು ಪ್ರೀತಿಯಿಂದ ಕಳಿಸುತ್ತಿದ್ದರೆ ನೀನು ತಿನ್ನದಿದ್ದರೆ ಹೇಗೆ? ಎದ್ದೇಳ್ತೀಯಾ? ಹಳೆಯಂದ್ರಿಗೆ ಫೋನ್ ಮಾಡ್ಲಾ ಎಂದು ಹೇಳಿದ ತಕ್ಷಣ ಪಟ್ಟಂತ ಎದ್ದು ಕುಳಿತುಕೊಂಡಳು. ಅಮ್ಮ, ಈ ನಡುವೆ ನಿಂದು ಬೆದರಿಕೆಗಳು ಜಾಸ್ತಿ ಆಗೋಗಿದೆ. ಸುಶೀಲಾ ಕಡೆ ಗುರಾಯಿಸಿಕೊಂಡು ನೋಡುತ್ತಾ ಹೇಳಿದ ಸಾಕ್ಷಿ ಕಡೆ ನೋಡಿ ನಗುತ್ತಾ ಆಫಲ್ ಜ್ಯೂಸ್ ಕೈಗೆ ಕೊಟ್ಟರೆ ಕುಡಿದು ಸುಶೀಲಾ ಕೈಗೆ ಗ್ಲಾಸ್ ಕೊಟ್ಟಳು. ನಿನಗೆ ಆಗಲೇ ಹಳೆಂದಿರನ್ನು ನೋಡಬೇಕು ಅಂತ ಅನ್ನಿಸ್ತಿದೆ ಅಲ್ವಾ? ಸಾಕ್ಷಿಯನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದಳು ಸುಶೀಲಾ. ಅದೇನೂ ಇಲ್ಲ ಎಂದಳು ಸಾಕ್ಷಿ ತಲೆ ಬಗ್ಗಿಸಿಕೊಂಡು ಉಗುರುಗಳು ಕಚ್ಚುತ್ತಾ. ನಿನ್ನ ಮುಖ ನೋಡ್ತಿದ್ರೇನೆ ಅರ್ಥ ಆಗ್ತಾ ಇದೆ. ಯಾವಾಗಲೂ ಮುದ್ದುಡಿಕೊಂಡು ಮಲಗಿಕೊಳ್ಳದೆ ಸ್ವಲ್ಪ ಹೊತ್ತು ಹೊರಗಡೆಗೆ ಬಂದು ಓಡಾಡು, ಎಲ್ಲರ ಜೊತೆ ಮಾತನಾಡು, ಮನಸ್ಸಿಗೆ ಸ್ವಲ್ಪ ಹಾಯಾಗಿ ಇರುತ್ತದೆ. ಕೆಲಸ ಇದೆ ಅಂತಾನೆ ಅಲ್ವಾ ಹಳೆಯಂದ್ರು ಅಲ್ಲೇ ಇರುವುದು, ಆದಷ್ಟು ಬೇಗ ಬಂದ್ಬಿಡ್ತಾರೆ ಬಿಡು ಎನ್ನುತ್ತಾ ಸುಶೀಲಾ ಹೊರಗಡೆಗೆ ನಡೆದರೆ ಬೆಡ್ಗೆ ಒರಗಿಕೊಂಡು ಕುಳಿತುಕೊಂಡಳು ಸಾಕ್ಷಿ. ತನ್ನ ಫೋನಿನಲ್ಲಿ ಇಬ್ಬರೂ ಜೊತೆಯಲ್ಲಿ ಇರುವ ಫಿಕ್ಸ್ ನೋಡುತ್ತಾ, ಫಸ್ಟ್ ಟೈಮ್ ನಿಮ್ಮನ್ನು ಬಿಟ್ಟು ಇಷ್ಟು ದಿನಗಳು ಇರುವುದು. ಅಮ್ಮ ಹೇಳ್ದಂಗೆ ನಿಜವಾಗ್ಲೂ ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸುತ್ತಿದೆ ಸಿದ್ದು.
ಅಲ್ಲಿ ಹೇಗೆ ಇರ್ತಿದ್ದೀಯೋ, ಏನು ತಿಂತಿದ್ದೀಯೋ, ಹತ್ತು ದಿನಗಳು ನೋಡ್ತೀನಿ. ಅಷ್ಟರೊಳಗೆ ನೀವು ಬರದೇ ಹೋದರೆ ನಾನೇ ಬಂದು ನಿಮಗೆ ಸರ್ಪ್ರೈಸ್ ಕೊಡ್ತೀನಿ. I miss you so much. ಫೋನಿನಲ್ಲಿ ಇರುವ ಅವನ ಫೋಟೋಗೆ ಪ್ರೀತಿಯಿಂದ ಕಿಸ್ ಮಾಡಿ ಹೃದಯಕ್ಕೆ ಅಪ್ಪಿಕೊಂಡಳು. ಸಾಕ್ಷಿ, ಹೊರಗಡೆಗೆ ಬಾರೆ. ಸುಶೀಲಾ ಕೂಗಿಗೆ ಹಾ ಬರ್ತಿದ್ದೀನಿ ಮಾತಾಜಿ. ಬೆಡ್ ಮೇಲಿಂದ ಎದ್ದು ಹೊರಗಡೆಗೆ ಹೆಜ್ಜೆಗಳು ಹಾಕಿದಳು ಸಾಕ್ಷಿ. ತನ್ನ ರೂಮಿನಲ್ಲಿ ರೆಡಿಯಾಗುತ್ತಿರುವ ನಿತ್ಯ ಆಕಾಶ್ನಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಕಾಲ್ ಪಿಕ್ ಮಾಡಿದಳು. ಹಲೋ ರಾಕ್ಷಸಿ, ಮನೆ ಮುಂದೆ ವೇಟ್ ಮಾಡ್ತಾ ಇದ್ದೀನಿ, ಎಷ್ಟೊತ್ತು ರೆಡಿ ಆಗ್ತೀಯೆ? ಬರ್ತಿದ್ದೀನಿ ಕಣೋ, ಫೈವ್ ಮಿನಿಟ್ಸ್. ಹೋಗ್ಲಿ, ನಾನು ಬಂದು ರೆಡಿ ಮಾಡ್ಲಾ? ತುಂಟತನದಿಂದ ಕೇಳಿದ ಆಕಾಶ್ ಮಾತುಗಳಿಗೆ, ಸಾಕು ನಿಲ್ಲಿಸು ನಿನ್ನ ವೇಷಗಳು, ನೀನು ಫೋನ್ ಇಟ್ಟರೆ ಬೇಗ ಬಂದ್ಬಿಡ್ತೀನಿ ಎಂದಳು ನಗುತ್ತಾ. Okay dear, bye. Akash phone ಇಟ್ಟರೆ ಐದು ನಿಮಿಷಗಳು ಅಂತ ಹೇಳಿ ಹದಿನೈದು ನಿಮಿಷಗಳಿಗೆ ಬರುತ್ತಿರುವ ನಿತ್ಯಾಳನ್ನು ಬೈಕ್ ಮೇಲೆ ಕುಳಿತುಕೊಂಡಿರುವ ಆಕಾಶ್ ಗುರಾಯಿಸಿಕೊಂಡು ನೋಡುತ್ತಿದ್ದರೆ ಇಹಿಹಿ ಎಂದು ಸ್ಮೈಲ್ ಕೊಟ್ಟು ಹುಮ್ಮ ಎಂದು ಕ್ಯೂಟಾಗಿ ಒಂದು ಪ್ಲೈನ್ ಕಿಸ್ ಕೊಟ್ಟರೆ ರಾಕ್ಷಸಿ ಎಂದು ತನ್ನಲ್ಲಿ ತಾನೇ ನಕ್ಕನು ಆಕಾಶ್. ಎಲ್ಲಿಗೆ ಹೋಗೋಣ ಕೇಳಿದನು ಆಕಾಶ್ ಬೈಕ್ ಸ್ಟಾರ್ಟ್ ಮಾಡುತ್ತಾ. ನಮ್ಮ ಅತ್ತೆ ಮನೆಗೆ. ನಿತ್ಯ ಮಾತುಗಳಿಗೆ ಹಿಂದಕ್ಕೆ ತಿರುಗಿ ನೋಡಿದನು. ನಿಜವಾಗ್ಲೂ ನಮ್ಮ ಅತ್ತೆ ಮನೆಗೆ ಕಣೋ, ಎರಡು ದಿನ ಅಲ್ಲೇ ಇರ್ತಿದ್ದೀನಿ. ಅತ್ತಿಗೆಗೆ ಬೋರ್ ಹೊಡಿತಿದೆ ಅಲ್ವಾ, ನಮ್ಮ ತುಂಟ ಚೇಷ್ಟೆಗಳಿಂದ ಎಂಟರ್ಟೈನ್ ಮಾಡೋಣ ಅಂತ. ವೀಕೆಂಡ್ ಆಗಿರುವುದರಿಂದ ನೀನು ಅಲ್ಲೇ ಇರ್ತೀಯ ಅಲ್ವಾ, we can have good time ಎಂದಳು ಅವನ ಕೆನ್ನೆಗಳನ್ನು ಎಳೆಯುತ್ತಾ. ಮದುವೆಗೆ ಮುಂಚೆ ನಮ್ಮ ಮನೆಯಲ್ಲಿ ಇರುವುದಕ್ಕೆ ಮಾವ ಒಪ್ಪಿಕೊಂಡರಾ? ಸಂದೇಹದಿಂದ ಕೇಳಿದನು ಆಕಾಶ್ ಡ್ರೈವ್ ಮಾಡುತ್ತಾ. ಹಾ, ಡ್ಯಾಡ್ಗೆ ನನ್ನ ಮೇಲೆಗಿಂತ ನಿನ್ನ ಮೇಲೆಯೇ ನಂಬಿಕೆ ಜಾಸ್ತಿ, ಸೊ ಕೇಳಿದ ತಕ್ಷಣ ಓಕೆ ಅಂದ್ರು. ಆಕಾಶ್ ಸಣ್ಣಗೆ ಸ್ಮೈಲ್ ಕೊಟ್ಟರೆ ಬೆನ್ನಿಗೆ ತಲೆಯನ್ನು ಹಾನಿಸಿ ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು ನಿತ್ಯ. ಅವನನ್ನು ಸುತ್ತುವರೆದಿರುವ ಅವಳ ಕೈಗೆ ಚಿರುಮುತ್ತು ಕೊಟ್ಟು ಹಾಯಾಗಿ ಡ್ರೈವ್ ಮಾಡುತ್ತಾ ಮನೆಗೆ ತಲುಪಿದರು. ಬೈಕ್ ಇಳಿದ ತಕ್ಷಣ, ಅತ್ತೆ, ಮೊದಲ ಬಾರಿ ಜೋಡಿಯಾಗಿ ಮನೆಗೆ ಬಂದಿದ್ದೇವೆ, ನಮಗೆ ಆರತಿ ಕೊಡಿ ಎಂದು ನಿತ್ಯ ಕಿರುಚುತ್ತಿದ್ದರೆ ಅವಳ ಬಾಯಿ ಮುಚ್ಚಿದನು ಆಕಾಶ್. ಏಯ್ ಹುಚ್ಚಿ, ನಾವೇನು ಮದುವೆ ಮಾಡಿಕೊಂಡು ಬರ್ತಿಲ್ಲ ಕಣೆ, ಹುಚ್ಚುಚ್ಚು ವೇಷಗಳು ಹಾಕದೆ ನಡಿ ಎಂದು ಬಾಯಿ ಮೇಲೆ ಕೈ ತೆಗೆದು ಮುಂದೆ ನಡೆಯುತ್ತಿದ್ದರೆ ಅವನ ಪಕ್ಕದಲ್ಲಿ ನಡೆಯುತ್ತಾ, ನೀನು ಓಕೆ ಅಂದ್ರೆ ಈಗಲೇ ಮದುವೆ ಮಾಡಿಕೊಳ್ಳೋಣ, ಏನಂತೀಯ? ಕಣ್ಣೆಗರಾಕುತ್ತಾ ಹಾಸ್ಯದಿಂದ ಹೇಳಿದ ನಿತ್ಯಳನ್ನು ನೋಡಿ ನಿನ್ನನ್ನ ಎಂದು ಒಡೆಯುವುದಕ್ಕೆ ಆಕಾಶ್ ಕೈ ಮೇಲಕ್ಕೆ ಎತ್ತಿದರೆ ಕಿಲಕಿಲ ಎಂದು ನಗುತ್ತಾ ಒಳಗಡೆಗೆ ಹೋಗಿ ಎದುರಿಗೆ ಬರುತ್ತಿರುವ ಸುಶೀಲಳನ್ನು ಸುತ್ತುವರೆದಳು. ಅಮ್ಮ ನಿತ್ಯ, ಚೆನ್ನಾಗಿದ್ದೀಯಾ ಎಂದು ಕೇಳಿದಳು ಸುಶೀಲಾ ಆತ್ಮೀಯತೆಯಿಂದ.
ನಾನು ಚೆನ್ನಾಗಿ ಇದ್ದೀನಿ ಅತ್ತೆ, ನಿಮ್ಮ ಮಗನೇ ಸ್ವಲ್ಪನೂ ಚೆನ್ನಾಗಿಲ್ಲ, ನನ್ನನ್ನು ಒಡೆಯುತ್ತಿದ್ದಾನೆ ಗೊತ್ತಾ ಎಂದಳು ಮೂತಿ ತಿರುಗಿಸಿಕೊಂಡು. ಅಮ್ಮ, ನೀನು ಅವಳ ಮಾತುಗಳು ಕೇಳಬೇಡ ಎನ್ನುತ್ತಾ ಡಸ್ಟ್ ಚೇಂಜ್ ಮಾಡಿಕೊಳ್ಳುವುದಕ್ಕೆ ತನ್ನ ರೂಮಿನೊಳಕ್ಕೆ ಹೋದನು. ಸುಶೀಲಾ ನಗುತ್ತಾ ನೋಡುತ್ತಿದ್ದರೆ, ಇಷ್ಟಕ್ಕೂ ಅತ್ತಿಗೆ ಎಲ್ಲಿ ಅತ್ತೆ ಎಂದು ಕೇಳಿದಳು ನಿತ್ಯ ಸುತ್ತಲೂ ನೋಡುತ್ತಾ. ಸ್ನಾನ ಮಾಡುತ್ತಿದ್ದಾಳೆ. ಕಾಫಿನಾ ಟೀನಾ? ಕಿಚನ್ನೊಳಕ್ಕೆ ನಡೆಯುತ್ತಾ ಕೇಳಿದಳು ಸುಶೀಲಾ. ನೀವು ಏನು ಕೊಟ್ಟರೆ ಅದೇ ಎನ್ನುತ್ತಾ ಆಕೆಯನ್ನು ಫಾಲೋ ಆಗುತ್ತಿದ್ದರೆ ನಿತ್ಯ ಕೈ ಹಿಡಿದುಕೊಂಡು ರೂಮಿನೊಳಕ್ಕೆ ಎಳೆದನು ಆಕಾಶ್. ಏನ್ ಮಾಡ್ತಿದ್ದೀಯಾ ಕಣೋ, ಅತ್ತೆ ನೋಡ್ತಾರೆ ಎಂದಳು ಚಿರುಕೋಪದಿಂದ ನೋಡುತ್ತಾ. ಅಮ್ಮ ಟೀ ಮಾಡುವ ಬ್ಯುಸಿಯಲ್ಲಿ ಇದ್ದಾರೆ ಎನ್ನುತ್ತಾ ಆಕಾಶ್ ಡೋರ್ ಲಾಕ್ ಮಾಡುತ್ತಿದ್ದರೆ, ಡೋರ್ ಯಾಕೆ ಲಾಕ್ ಮಾಡ್ತಿದ್ದೀಯಾ, ನಾನು ಹೋಗ್ಬೇಕು ಎನ್ನುತ್ತಾ ಡೋರ್ ತೆಗೆಯಲು ಹೋದ ನಿತ್ಯ ಸೊಂಟ ಹಿಡಿದುಕೊಂಡು ಹಿಂದಕ್ಕೆ ಎಳೆದನು. ಆಕಾಶ್ ಪ್ಲೀಸ್ ಬಿಡು ಎಂದಳು ಸ್ವರವನ್ನು ಒಗ್ಗೂಡಿಸಿ. ಬಿಡಲ್ಲ, ಏನ್ ಮಾಡ್ತೀಯೇ ಎನ್ನುತ್ತಾ ಅವಳ ಭುಜದ ಸುತ್ತಲೂ ತುಟಿಗಳನ್ನು ಒತ್ತಿದರೆ ನಿತ್ಯ ದೇಹ ಸಣ್ಣಗೆ ನಡುಗಿತು. ಬಿಡದಿದ್ದರೆ ಕಿರುಚುತ್ತೇನೆ. ನಿತ್ಯ ಮಾತುಗಳಿಗೆ ನಗುತ್ತಾ ಅವಳನ್ನು ತನ್ನ ಕಡೆಗೆ ತಿರುಗಿಸಿಕೊಂಡು ಕಿರುಚು ಎಂದನು ಅವಳ ಕಣ್ಣುಗಳೊಳಕ್ಕೆ ರೊಮ್ಯಾಂಟಿಕ್ ಆಗಿ ನೋಡುತ್ತಾ. ನಿಜವಾಗ್ಲೂ ಕಿರ್ಚುತ್ತೇನೆ ಎಂದಳು ನಿತ್ಯ ಬೆದರಿಸುವ ಥರ. ನಾನು ನಿಜವಾಗ್ಲೂ ಕಿರ್ಚು ಅಂತಾನೆ ಹೇಳ್ತಿದ್ದೀನಿ. ಆಕಾಶ್ ಅವಳ ಹತ್ತಿರಕ್ಕೆ ಹೆಜ್ಜೆಗಳು ಹಾಕುತ್ತಿದ್ದರೆ ನಿತ್ಯ ಹಿಂದಕ್ಕೆ ಹೆಜ್ಜೆಗಳು ಹಾಕುತ್ತಾ ಕಿರ್ಚುತ್ತಿದ್ದೇನೆ ಅತ್ತೆ ಎಂದು ಕೂಗುವಷ್ಟರಲ್ಲೇ ಪಟ್ಟಂತ ಅವಳ ಮುಖವನ್ನು ಎರಡೂ ಕೈಗಳಿಂದ ಹಿಡಿದುಕೊಂಡು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಲಾಕ್ ಮಾಡಿದನು ಆಕಾಶ್. ಊಹಿಸದ ಈ ಕ್ರಿಯೆಗೆ ಕಣ್ಣುಗಳ ಅಗಲಿಸಿ ಬೊಂಬೆಯಂತೆ ಮರಗಟ್ಟಿರುವ ನಿತ್ಯ ಗಾಢವಾಗಿ ಬದಲಾದ ಅವನ ಮುತ್ತಿಗೆ ತವಕದಿಂದ ಕಣ್ಣುಗಳು ಮುಚ್ಚಿಕೊಂಡು ಎರಡೂ ಕೈಗಳಿಂದ ಅವನ ತಲೆಯನ್ನು ಹಿಡಿದುಕೊಂಡು ಪ್ರೀತಿಯಿಂದ ಪ್ರತಿಮುತ್ತು ಕೊಟ್ಟಳು. ಒಬ್ಬರ ಉಸಿರನ್ನು ಮತ್ತೊಬ್ಬರು ಬದಲಿಸಿಕೊಳ್ಳುತ್ತಾ ಆ ತುಟಿಗಳಲ್ಲಿನ ಮಾಧುರ್ಯವನ್ನು ಆಸ್ವಾದಿಸುತ್ತಾ ಬಹಳ ಹೊತ್ತು ಸಾಗಿತು ಇಬ್ಬರ ತುಟಿಗಳ ಸಿಹಿಯಾದ ಯುದ್ಧ. ಕಿಸ್ ಬ್ರೇಕ್ ಮಾಡಿ ನಗುತ್ತಾ ನಿತ್ಯ ಕಡೆ ನೋಡಿದನು. ಆ ಫೀಲ್ನಿಂದ ಹೊರಬಂದು ನಿಧಾನವಾಗಿ ಕಣ್ಣುಗಳು ತೆರೆದು ಅವನತ್ತ ನೋಡಿದಳು. ಆಕಾಶ್ ತುಂಟನಾಗಿ ಬೀರುತ್ತಿದ್ದರೆ ಹೋಗು ಎಂದು ಅವನನ್ನು ಸಣ್ಣಗೆ ಹಿಂದಕ್ಕೆ ತಳ್ಳಿ ಡೋರ್ ತೆಗೆದುಕೊಂಡು ಹೊರಗಡೆಗೆ ಓಡುತ್ತಿದ್ದರೆ ಎದುರಿಗೆ ಬಂದಳು ಸಾಕ್ಷಿ. ಹಾಯ್ ಅತ್ತಿಗೆ, ಹೇಗಿದ್ದೀಯಾ ಎಂದಳು ತಡವರಿಸುತ್ತಾ. ನಾನು ಚೆನ್ನಾಗಿದ್ದೀನಿ, ನೀನೇನು ಆ ರೀತಿ ಓಡಿ ಬರ್ತಿದೀಯಾ ಎಂದು ಕೇಳಿದಳು ಸಂದೇಹದಿಂದ ನೋಡುತ್ತಾ. ಅದು ಅದು ಎಂದು ಮಾತುಗಳು ಹುಡುಕಾಡುತ್ತಿದ್ದರೆ ಅಲ್ಲಿಯನ್ನು ನೋಡಿ ಓಡಿ ಬಂದಳು ಕಣೆ ಎಂದನು ಆಕಾಶ್ ನಿತ್ಯಳನ್ನು ಓರಿಯಾಗಿ ನೋಡುತ್ತಾ. ಹೌದು, ದೊಡ್ಡ ಹಲ್ಲಿ, ನಿಮ್ಮ ಅಣ್ಣ ಅಲ್ಲಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಆಕಾಶ್ ಕಡೆ ನೋಡಿದಳು ನಿತ್ಯ. ಸಾಕ್ಷಿ ಸಣ್ಣಗೆ ನಗುತ್ತಾ ನಡಿ ಟೀ ಕುಡಿಯೋಣ ಎಂದು ನಿತ್ಯ ಕೈ ಹಿಡಿದುಕೊಂಡು ಹೊರಗಡೆಗೆ ನಡೆದರೆ ಅವರನ್ನು ಫಾಲೋ ಆದನು ಆಕಾಶ್. ಟೀ ಕುಡಿಯುತ್ತಾ ಹರಟೆ ಹೊಡೆಯುತ್ತಿದ್ದಾರೆ ಮೂರು ಜನ.
ವಿಜಯ್ಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕುತ್ತಿದ್ದಾನೆ ಸಿದ್ಧಾರ್ಥ್. ವಿಜಯ್ ಅವನ ಮುಖವನ್ನು ತೀಕ್ಷ್ಣವಾಗಿ ನೋಡುತ್ತಾ, ಹೌದು ಸಿದ್ದು, ದಿವ್ಯ ಹೇಗಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಎಂದು ಕೇಳಿದನು ವಿಜಯ್. ಈಗ ಅವೆಲ್ಲ ಏನಕ್ಕೆ ಕಣೋ, ಜಸ್ಟ್ ತಿಳಿದುಕೊಳ್ಳೋಣ ಅಂತ. ಯಾವಾಗ ಕೇಳಿದರೂ ಏನೋ ಒಂದು ಹೇಳಿ ಸುಮ್ಮನಾಗ್ಬಿಡ್ತೀಯ. I want to know. ನನ್ನಿಂದಲೇ ಅಲ್ವಾ ಆಕೆ ನಿನ್ನ ಪ್ರೀತಿಗೆ ದೂರ ಆದಳು? ನನ್ನನ್ನು ತುಂಬ ಬೈದುಕೊಂಡಿರುತ್ತಾಳೆ ಅಲ್ವಾ? ಪಾಪ, ಹೇಗಿದೆ ಆಕೆಯ ಲೈಫ್ ಎಂದು ಕೇಳಿದನು ವಿಜಯ್. She is fine. ಹೊಸದಾಗಿ ಕಂಪನಿ ಸ್ಟಾರ್ಟ್ ಮಾಡಿದ್ದಾಳೆ. ಮೂವಾನ್ ಆಗಿ ಈಗೀಗ ಕೆರಿಯರ್ ಮೇಲೆ ಕಾನ್ಸಂಟ್ರೇಷನ್ ಮಾಡುತ್ತಿದ್ದಾಳೆ. ಸಿದ್ಧಾರ್ಥ್ ಮಾತುಗಳಿಗೆ ವಿಜಯ್ ದುಃಖದಿಂದ ನೋಡುತ್ತಾ ಇದ್ದು ಬಿಟ್ಟನು. ಆ ಮುಖ ಏನೋ ಆ ರೀತಿ ಇಟ್ಟಿದ್ದೀಯಾ? ಅದಕ್ಕೆ ಈ ವಿಷಯಗಳೇನು ಡಿಸ್ಕಸ್ ಮಾಡಬೇಡ ಅಂತ ಹೇಳಿದ್ದು. ಗತ ಗತಃ, ಅದೇ ರೀತಿ ನಡೆಯಬೇಕು ಅಂತ ಬರೆದಿದೆ, ನಡೆಯಿತು. ಈಗ ಎಲ್ಲರೂ ಹ್ಯಾಪಿಯಾಗೇ ಇದ್ದೀವಿ. ನೀನು ಮಾಮೂಲಿ ಮನುಷ್ಯನಾಗಿ ನಿನ್ನ ಲೈಫ್ ಸೆಟ್ ಆದರೆ ಇನ್ನೂ ತುಂಬ ಹ್ಯಾಪಿಯಾಗಿ ಇರ್ತೀವಿ. ಯಾವುದೇ ಆಲೋಚನೆಗಳು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಪ್ರಶಾಂತವಾಗಿರು, ಸರಿನಾ ಎಂದನು ವಿಜಯ್ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು. ಸಣ್ಣಗೆ ತಲೆಯಾಡಿಸಿದನು ವಿಜಯ್. ಲೋ ವಿಜಯ್, ಇಷ್ಟು ದಿನ ನಿನ್ನ ಸಂದೇಹಗಳಿಂದ ನನ್ನನ್ನು ಸಾಯಿಸಿಬಿಟ್ಟೆ, ಈಗ ಇವನನ್ನು ಸಾಯಿಸುತ್ತಿದ್ದೀಯಾ? ನಗುತ್ತಾ ಬಂದು ವಿಜಯ್ ಎದುರಿಗೆ ಕುಳಿತುಕೊಂಡು ಕರ್ಡ್ ರೈಸ್ ತಿನ್ನಿಸುತ್ತಿದ್ದಾನೆ ಕಿರಣ್. ಇವನು ಅಷ್ಟೇ ಕಣ, ಎಲ್ಲರ ಬಗ್ಗೆಯೂ ಆಲೋಚನೆ ಮಾಡ್ತಾನೆ. ಇಲ್ಲಿಗೆ ಬಂದಾಗ್ಲಿಂದ ಯಾರ ಲೈಫ್ನಲ್ಲಿ ಏನು ನಡೆಯುತ್ತಿದೆ ಎಂದು ಯಾವಾಗಲೂ ಆಲೋಚನೆ ಮಾಡ್ತಿದ್ನು. ಇವನನ್ನು ಸಮಾಧಾನ ಮಾಡುವುದಕ್ಕೆ ನನ್ನ ತಲೆ ಪ್ರಾಣ ತೋಕೆಗೆ ಬರ್ತಿತ್ತು ಅನ್ಕೋ. ಕಿರಣ್ ಮಾತುಗಳಿಗೆ ಸಿದ್ಧಾರ್ಥ್ ದುಃಖದಿಂದ ನೋಡುತ್ತಿದ್ದರೆ ಸೈಲೆಂಟಾಗಿ ತಿನ್ನುತ್ತಿದ್ದಾನೆ ವಿಜಯ್. ವಿಜಯ್ಗೆ ತಿನ್ನಿಸಿ ಅವನನ್ನು ಮಲಗಿಸಿದ ನಂತರ ಬಾಲ್ಕನಿಯೊಳಕ್ಕೆ ಹೋಗಿ ನಿಂತುಕೊಂಡಿದ್ದಾರೆ ಸಿದ್ಧಾರ್ಥ್ ಕಿರಣ್. ಕಿರಣ್ ಆಕಾಶವನ್ನು ನೋಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಾ, ಸಿದ್ದು, ವಿಜಯ್ ಜೊತೆ ನನಗೂ ಸಹ ಒಂದು ಸಂದೇಹ ಇದೆ ಕಣ ಎಂದು ಕೇಳಿದನು. ಏನೋ ಅದು? ನೀನು ದಿವ್ಯಳನ್ನು ಮರೆತು ಮನಸ್ಫೂರ್ತಿಯಾಗಿ ಸಾಕ್ಷಿಯನ್ನು ಹೆಂಡತಿಯಾಗಿ ಅಕ್ಸೆಪ್ಟ್ ಮಾಡಿದ್ದೀಯಾ? ಸಿದ್ಧಾರ್ಥ್ ಸಣ್ಣಗೆ ಸ್ಮೈಲ್ ಕೊಟ್ಟು, ಹಾ, ಸ್ಟಾರ್ಟಿಂಗ್ನಲ್ಲಿ ತುಂಬ ಕಷ್ಟ ಅನ್ನಿಸಿತು. ನನ್ನ ಜೊತೆ ಸಾಕ್ಷಿನೂ ಸಹ ತುಂಬ ಫೈನ್ ಅನುಭವಿಸಿದಳು. ಬಟ್ ಸ್ವಲ್ಪ ದಿನಗಳ ನಂತರ ಎಲ್ಲ ಸೆಟ್ಟಾಯಿತು. ಆಕೆಯನ್ನು ಯಾವಾಗಲೂ ಹಾರ್ಟ್ಫುಲ್ಲಾಗಿ ಅಕ್ಸೆಪ್ಟ್ ಮಾಡಿದೆ. ಈಗ ನನ್ನ ಹೃದಯದಲ್ಲಿ ಆಕೆ ಮಾತ್ರ ಇದ್ದಾಳೆ ಎಂದನು. ಕಿರಣ್ ಮನಸ್ಫೂರ್ತಿಯಾಗಿ ನಗುತ್ತಾ ಸಿದ್ಧಾರ್ಥ್ ಭುಜದ ಮೇಲೆ ತಟ್ಟಿದನು. ಹೊರಗಡೆ ಕುಳಿತುಕೊಂಡು ಎಲ್ಲರಿಗೂ ಬಡಿಸಿ ಸಾಕ್ಷಿಗೆ ತಿನ್ನಿಸುತ್ತಿದ್ದಾಳೆ ಸುಶೀಲಾ. ಅತ್ತೆ, ನನಗೂ ಸಹ ತಿನ್ನಿಸು ಎನ್ನುತ್ತಾ ಸುಶೀಲಾ ಮುಂದುಗಡೆ ಕುಳಿತುಕೊಂಡು ಬಾಯಿ ತೆರೆದಳು ನಿತ್ಯ. ಸುಶೀಲಾ ಮುಗುಳ್ನಗುತ್ತಾ ಅವಳಿಗೆ ತಿನ್ನಿಸುತ್ತಿದ್ದರೆ ಎಲ್ಲರ ಜೊತೆ ಚೆನ್ನಾಗಿ ಮಾತನಾಡುತ್ತಾ ಖುಷಿಯಿಂದ ಊಟ ಮಾಡುತ್ತಿರುವ ನಿತ್ಯಳನ್ನು ಮುಗುಳ್ನಗೆಯೊಂದಿಗೆ ಅಪರೂಪವಾಗಿ ನೋಡುತ್ತಿದ್ದಾನೆ ಆಕಾಶ್.
ಸುಶೀಲಾ ನಿತ್ಯಾಗೆ ತಿನ್ನಿಸುತ್ತಿದ್ದರೆ ಸುಮಿತ್ರಾ ತನಗೆ ಪ್ರೀತಿಯಿಂದ ತಿನ್ನಿಸುವುದು ನೆನಪಿಗೆ ಬಂದು ನಿತ್ಯ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ತಿಂದಿದ್ದು ಮುಗಿದ ತಕ್ಷಣ ಸುಮಿತ್ರಾಗೆ ಕಾಲ್ ಮಾಡಿದಳು ನಿತ್ಯ. ಫೋನ್ ನೋಡಿ ಪಕ್ಕಕ್ಕೆ ಬಿಸಾಕಿದಳು ಸುಮಿತ್ರಾ ಎಂದಿನಂತೆ. ಭಾರವಾಗಿ ನಿಟ್ಟುಸಿರು ಬಿಟ್ಟು ಸಾಕ್ಷಿಯವರು ಕಾರ್ಡ್ಸ್ ಆಡುತ್ತಿದ್ದರೆ ಅವರ ಜೊತೆ ಆಡುವುದರಲ್ಲಿ ಮಗ್ನಳಾದಳು ನಿತ್ಯ. ಎರಡು ದಿನಗಳು ಎರಡು ಕ್ಷಣಗಳಂತೆ ಫಾಸ್ಟಾಗಿ ಕಳೆದು ಹೋದವು. ಆಫೀಸಿಗೆ ಹೊರಡುವುದಕ್ಕೆ ರೆಡಿಯಾಗಿ ಬೈಕ್ ಮೇಲೆ ಕುಳಿತುಕೊಂಡು ನಿತ್ಯಾಗೋಸ್ಕರ ಕಾಯುತ್ತಿದ್ದಾನೆ ಆಕಾಶ್. ಹೋಯ್ ರಾಕ್ಷಸಿ, ಬೇಗ ಬಾರೆ, ಆಫೀಸಿಗೆ ಟೈಮ್ ಆಗುತ್ತೆ. ಅತ್ತಿಗೆ, ನಾನು ಆಗಾಗ ಬರ್ತಾ ಇರ್ತೀನಿ, ಆರೋಗ್ಯ ಹುಷಾರು, ನಮ್ಮ ಪುಟ್ಟ ಅಳಿಯ ಹುಷಾರು ಎಂದು ಸಾಕ್ಷಿ ಕೆನ್ನೆಗೆ ಮುತ್ತುಕೊಟ್ಟು ಸುಶೀಲಾ ಚಂದ್ರಶೇಖರ್ ಅವರಿಗೆ ಬಾಯ್ ಹೇಳಿ ಹೊರಗಡೆಗೆ ಬಂದು ಬೈಕ್ ಹತ್ತಿ ಕುಳಿತುಕೊಂಡರೆ ಎಲ್ಲರಿಗೂ ಬಾಯ್ ಹೇಳಿ ಬೈಕ್ ಸ್ಟಾರ್ಟ್ ಮಾಡಿದನು ಆಕಾಶ್. ಖುಷಿಯಿಂದ ಒಳಗಡೆಗೆ ಬಂದ ಸುಶೀಲಾ ಮಹಡಿಯಲ್ಲಿ ಮಹಾರಾಣಿಯ ಥರ ಅತಿ ಮುದ್ದಿನಿಂದ ಬೆಳೆದ ನಿತ್ಯ ನಮ್ಮ ಜೊತೆ ಯಾವ ರೀತಿ ಇರುತ್ತಾಳೋ ಏನೋ ಅಂತ ಭಯಪಟ್ಟೆ. ಹೊರನೋಟಕ್ಕೆ ಆ ರೀತಿ ಕಾಣಿಸುತ್ತಾಳೆ, ಆದರೆ ಮನಸ್ಸು ಬೆಣ್ಣೆ, ಎಲ್ಲರ ಜೊತೆ ಚೆನ್ನಾಗಿ ಮಿಂಗಲ್ ಆಗ್ತಾಳೆ, ನನ್ನ ಅಳಿಯನ ತರಾನೆ ಎಂದು ಸಂಭ್ರಮ ಪಡುತ್ತಿರುವ ಸುಶೀಲಾ ಕಡೆ ಮುಗುಳ್ನಗೆಯಿಂದ ನೋಡಿದರು ಸಾಕ್ಷಿ ಚಂದ್ರಶೇಖರ್ ಅವರು. ಗುಡ್ ಮಾರ್ನಿಂಗ್ ಅಕ್ಕ ಎನ್ನುತ್ತಾ ಸುಮಿತ್ರಾ ಪಕ್ಕದಲ್ಲಿ ಬಂದು ಕುಳಿತುಕೊಂಡಳು ಜಯಂತಿ. ಅಕ್ಕ, ನಾನು ಇವತ್ತು ಮನೆಗೆ ಹೋಗೋಣ ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದಳು. ನಾನು ಹೋಗು ಅಂತಾನೆ ಹೇಳ್ತಾ ಇದ್ದೀನಿ ಅಲ್ವಾ? ನನಗೋಸ್ಕರ ಎಷ್ಟು ದಿನ ಅಂತ ಇಲ್ಲಿ ಇರ್ತೀಯಾ? ಎಷ್ಟು ಮಗ ಸೊಸೆ ಇದ್ದರೂ ನಿನ್ನ ಗಂಡನನ್ನು ನಿನ್ನಷ್ಟು ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ ಅಲ್ವಾ ಎಂದಳು. ಆ ಮಾತುಗಳಿಗೆ ಜಯಂತಿ ಸುಮಿತ್ರಾ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ, ಮತ್ತೆ ಭಾವನವರು ಸಹ ಅಷ್ಟೇ ಅಲ್ವಾ ಅಕ್ಕ? ಎಷ್ಟು ಜನ ಇದ್ದರೂ ನೀನು ಇಲ್ಲದ ಕೊರತೆ ಇದ್ದೇ ಇರುತ್ತದೆ ಅಲ್ವಾ ಎಂದಳು. ಸುಮಿತ್ರಾ ಏನೂ ಮಾತನಾಡಲಾಗದೆ ಮೌನವಾಗಿ ಇದ್ದು ಬಿಟ್ಟಳು. ನಾನಾದರೂ ಪ್ರತಿದಿನ ನಿಮ್ಮ ಮೈದುನನ ಜೊತೆ ಫೋನ್ನಲ್ಲಿ ಮಾತನಾಡುತ್ತಿದ್ದೇನೆ, ನೀನು ಅದೂ ಸಹ ಇಲ್ಲ. ಗಂಡ ಮಕ್ಕಳನ್ನು ಬಿಟ್ಟು ಇನ್ನೂ ಎಷ್ಟು ದಿನ ಈ ರೀತಿ ಅಕ್ಕ? ಕೆಲವು ದಿನಗಳು ಕಳೆದರೆ ಬದಲಾವಣೆ ಬರುತ್ತದೆ ಅಂತ ಅಂದುಕೊಂಡೆ. ತಿಂಗಳುಗಳು ಕಳೆಯುತ್ತಿದ್ದರೂ ಯಾವ ಬದಲಾವಣೆಯೂ ಇಲ್ಲ ನಿನ್ನಲ್ಲಿ. ನೀನು ಹಠವಾದಿ ಅಂತ ಗೊತ್ತು, ಆದರೆ ಇಷ್ಟೊಂದು ಹಠ ಅಂತ ಗೊತ್ತಿರಲಿಲ್ಲ ಅಕ್ಕ ಎಂದಳು ಜಯಂತಿ ಕೋಪದಿಂದ. ಹಾಯ್ ನಿತ್ಯ. ಆದ್ಯ ಮಾತುಗಳಿಗೆ ತಲೆ ಎತ್ತಿ ನೋಡಿದರು ಜಯಂತಿ ಸುಮಿತ್ರಾ. ಹಾಯ್ ಅಕ್ಕ, ಹಾಯ್ ಚಿಕ್ಕಮ್ಮ. ಇಬ್ಬರನ್ನು ಹಗ್ ಮಾಡಿಕೊಂಡು ಸುಮಿತ್ರಾ ಪಕ್ಕದಲ್ಲಿ ಬಂದು ಕುಳಿತುಕೊಂಡಳು ನಿತ್ಯ. ಸುಮಿತ್ರಾ ಮುಖ ತಿರುಗಿಸಿಕೊಂಡು ಗಂಭೀರವಾಗಿ ನೋಡುತ್ತಿದ್ದಾಳೆ.
ಮಾಮ್, ನಿತ್ಯ ಕೂಗು ಕೇಳಿಸಿದಂತೆಯೇ ಇದ್ದು ಬಿಟ್ಟಳು ಸುಮಿತ್ರಾ. ಮಾಮ್, ಮಾಮ್ ಎಷ್ಟು ಬಾರಿ ಕರೆದರೂ ಸುಮಿತ್ರಾಳಿಂದ ಯಾವುದೇ ರೀತಿಯ ರೆಸ್ಪಾನ್ಸ್ ಬರದೇ ಇದ್ದಿದ್ದರಿಂದ ದುಃಖದಿಂದ ನೋಡುತ್ತಾ, ಇನ್ನೂ ನನ್ನ ಮೇಲೆ ಕೋಪ ಕಡಿಮೆ ಆಗಲಿಲ್ವ ಮಾಮ್? ನಾನು ಆಕಾಶ್ನನ್ನು ಪ್ರೀತಿಸಿದ್ದು ನಿನಗೆ ತಪ್ಪಾಗಿ ಅನ್ನಿಸಬಹುದು, ಬಟ್ ಮಾಮ್, ನೀನು ಎಷ್ಟು ಹುಡುಕಾಡಿದರೂ ಆಕಾಶ್ನಂತ ಅವನು ಸಿಗುವುದಿಲ್ಲ. ನನ್ನನ್ನು ಒಂದು ಚಿಕ್ಕ ಮಗುವಿನಂತೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಾನೆ. ನನ್ನ ತುಂಟಾಟವನ್ನು, ಅಹಂಕಾರವನ್ನು, ಹುಚ್ಚುತನವನ್ನು ಎಲ್ಲವನ್ನೂ ನಗುತ್ತಾ ಸಹಿಸಿಕೊಳ್ಳುತ್ತಾನೆ. ನಿಮ್ಮ ಜೊತೆ ಎಷ್ಟು ಕಂಫರ್ಟಬಲ್ ಆಗಿ ಇರ್ತೀನೋ ಅವನ ಜೊತೆನೂ ಸಹ ಅಷ್ಟೇ ಕಂಫರ್ಟಾಗಿ ಇರ್ತೀನಿ ನಾನು. ಧೈರ್ಯವಾಗಿ ಇರ್ತೀನಿ, ಲೈಫ್ ಲಾಂಗ್ ಹ್ಯಾಪಿಯಾಗಿ ಇರ್ತೀನಿ. ನನ್ನ ಹ್ಯಾಪಿನೆಸ್ಗಿಂತಲೂ ನಿನಗೆ ಇನ್ನೇನು ಬೇಕು ಮಾಮ್? ನಿತ್ಯ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಹೇಳುತ್ತಿದ್ದರೆ ದುಃಖದಿಂದ ನೋಡುತ್ತಿದ್ದಾರೆ ಜಯಂತಿ ಆದ್ಯ. ನಿತ್ಯ ಸುಮಿತ್ರಾಳನ್ನು ಕನ್ವಿನ್ಸ್ ಮಾಡ್ತಾಳಾ ಇಲ್ವಾ ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.